ನಮಸ್ತೆ. ನಮ್ಮನ್ನು ನಾವೇ ಉದ್ಧರಿಸ್ಕೋಬೇಕು. ಉದ್ಧರೇತ್ ಆತ್ಮಾನಾತ್ಮನಂ ಅಂಥೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಅದ್ರ ಜೊತೆಗೇನೆ ಹಿಂಗೆ ಸೇರಿಸ್ತಾನ, ಆತ್ಮಾನಂ ಅವಸಾದ ಏತ್, ಅರ್ಥಾತ್ ನಮ್ಮನ್ನು ನಾವು ಅವಗಣಿಸ್ಕೋಬಾರ್ದು, ಕೀಳರಿಮೆಗೆ ಒಳಪಡಿಸ್ಕೋಬಾರ್ದು ಅನ್ನೋ ಮಾತನ್ನು ಶ್ರೀಕೃಷ್ಣ ಪರಮಾತ್ಮ ಆವಾಗಲೇ ಹೇಳಿ ಹೋಗಿದ್ದು. ಇದೊಂದು ಮಹಾನ್ ಮನೋವೈಜ್ಞಾನಿಕ ಸತ್ಯ. ಆಧುನಿಕ ಮನೋವಿಜ್ಞಾನದ ಪ್ರಕಾರ ಸೆಲ್ಫ್ ಇಮೇಜ್ ಅಥವಾ ಸ್ವಬಿಂಬಕ್ಕೆ ನಮ್ಮ ಜೀವನದೊಳಗೆ ಬಹಳ ಪ್ರಾಮುಖ್ಯತೆ ಇದೆ. ಇದು ನಮ್ಮ ವ್ಯಕ್ತಿತ್ವದ ಬಗ್ಗೆ ನಮ್ಮೊಳಗೆ ಇರುವಂಥ ಆಳವಾದ ಪರಿಕಲ್ಪನೆಯನ್ನು ತೋರಿಸ್ತದೆ. ನಾನು ನೋಡಲು ಚೆನ್ನಾಗಿಲ್ಲ, ರ್ಯಾಂಕ್ ಪಡೆಯುವಷ್ಟು ಮೇಧಾವಿಯಲ್ಲ, ದೈಹಿಕವಾಗಿ ನಾನು ದುರ್ಬಲ, ಶ್ರೀಮಂತ ಕುಟುಂಬದೊಳಗೆ ಹುಟ್ಟಿದವನಲ್ಲ ಅನ್ನುವಂತಹ ಅನೇಕ ಭಾವನೆಗಳು ವಿಶೇಷತಃ ಹದಿಹರೆಯದವರೊಳಗೆ ಅಂದರೆ ತಾರುಣ್ಯದೊಳಗೆ ಕಾಡೋದು ಸರ್ವೇ ಸಾಮಾನ್ಯ. ಈ ಭಾವನೆಗಳ ಹಿಂದೆ ಅಷ್ಟಿಷ್ಟು ಸತ್ಯಾಂಶ ಇರಲೂಬಹುದು, ಇಲ್ಲ ಅಂತಿಲ್ಲ. ಆದರೂ ಈ ಕೀಳರಿಮೆಯನ್ನು ಕಿತ್ತೆಸೆಯೋ ತನಕ ಯಶಸ್ಸು ನಮ್ಮ ಹತ್ರ ಬರೋದಕ್ಕೆ ಸಾಧ್ಯ ಇಲ್ಲ. ಈ ಕೀಳರಿಮೆಯನ್ನು ಬಿಟ್ಟು ಬಹಳ ಬೇಗ ಒದ್ದೋಡಿಸ್ಬೇಕು ಇದನ್ನು ಮನಸ್ಸಿನಿಂದ, ಆವಾಗ ಮಾತ್ರ ನಮಗೆ ಯಶಸ್ಸು ಬರ್ತದಂತ ಹೇಳ್ಬೋದು. ಈ ಪ್ರಪಂಚದಲ್ಲಿರುವಂಥ ಎಲ್ಲರೂ ಸ್ಫುರದ್ರೂಪಿಗಳನ್ನಲ್ಲ, ಗರ್ಭಶ್ರೀಮಂತರು, ಪ್ರಚಂಡ ಮೇಧಾವಿಗಳು, ಪೈಲ್ವಾನರು ಆಗಿರೋದಿಲ್ಲ ಯಾರು, ಹಂಗೆ ಆಗಬೇಕಾಗಿನೂ ಇಲ್ಲ. ಜೀವನದೊಳಗೆ ಯಶಸ್ವಿ ಆಗೋದಕ್ಕೆ ಇವೆಲ್ಲ ಬೇಕೇ ಬೇಕಾದಂಥ ಅನಿವಾರ್ಯ ಅವಶ್ಯಕತೆಗಳೇನೂ ಅಲ್ಲ. ಅವೆಲ್ಲ ಇದ್ದು ಯಶಸ್ವಿ ಆಗದವರು ಸಾಕಷ್ಟು ಜನ ಇದ್ದಾರೆ. ಅಂತಹ ಯಾವ ಅನುಕೂಲತೆ ಇಲ್ಲದೇನೂ ವಿವಿಧ ಕ್ಷೇತ್ರಗಳೊಳಗೆ ಅದ್ಭುತ ಯಶಸ್ಸನ್ನು ಪಡೆದಂಥವರು ಕೂಡ ಇದ್ದಾರೆ. ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಸಾಫ್ಟ್ವೇರ್ ಉದ್ಯಮಿಯಾದಂಥ ಬಿಲ್ ಗ್ರೇಟ್ಸ್ ಇದನ್ನು ಬಿಲ್ ಗೇಟ್ಸ್ ಗ್ರ್ಯಾಜುಯೇಟ್ ಆಗಿರಲಿಲ್ಲ. ನಮ್ಮ ದೇಶದ ಮಹಾನ್ ವಿಜ್ಞಾನಿ ಅಥವಾ ಮತ್ತು ರಾ ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಕೂಡ ಅತ್ಯಂತ ಬಡ ಹಿಂದುಳಿದ ಕುಟುಂಬದೊಳಗೆ ಹುಟ್ಟಿದಂಥವ್ರು. ಇಡೀ ಜೀವಮಾನ ಗಾಲಿ ಕುರ್ಚಿಯೊಳಗೆ ಕಳೆದು ಮಾತಾಡೋಕ್ಕೂ ಸಹ ಬಾರದಂಥ ಸ್ಟೀಫನ್ ಹಾಕಿಂಗ್ ಪ್ರಪಂಚದೊಳಗೆ ದೊಡ್ಡ ವಿಜ್ಞಾನಿ ಅನ್ನಿಸ್ಕೊಂಡಿದ್ದಾನೆ. ನೋಡೋಕೆ ಸ್ಫುರದ್ರೂಪಿಗಳಲ್ಲದವರು ಸಿನಿಮಾದೊಳಗೆ ಸೂಪರ್ ಸ್ಟಾರ್ ಆಗಿರೋದನ್ನು ನೋಡಿವಿ. ಯಾವ ಮನುಷ್ಯನೂ ಪರಿಪೂರ್ಣನೂ ಅಲ್ಲ, ಆದರೆ ಎಲ್ಲ ಮನುಷ್ಯರೊಳಗೂ ಒಂದಲ್ಲ ಒಂದು ರೀತಿ ಸುಪ್ತ ಶಕ್ತಿ ಇದ್ದದ್ದೇ. ಅದನ್ನು ಗುರುತಿಸ್ಕೊಂಡು ಬೆಳೆಸ್ಕೊಂಡ್ರೆ ಅದೇ ಯಶಸ್ಸಿನ ಮಾರ್ಗ. ಆದ್ದರಿಂದ ನಮ್ಮನ್ನು ಕುರಿತು ಕೀಳರಿಮೆ ಹೊಂದಲೇಬಾರ್ದು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, faith in yourself is the secret of success ಅನ್ನೋ ಮಾತನ್ನು ಮತ್ತೆ ಮತ್ತೆ ಹೇಳ್ತಾರೆ. ಆತ್ಮಶ್ರದ್ಧೆ, ಆತ್ಮವಿಶ್ವಾಸ, ಸಕಾರಾತ್ಮಕ ಸ್ವಬಿಂಬ, ಪಾಸಿಟಿವ್ ಸೆಲ್ಫ್ ಇಮೇಜ್ ಇವು ಜೀವನದ ಯಾವ ಕ್ಷೇತ್ರದಲ್ಲೇ ಆಗಲಿ ಯಶಸ್ಸಿಗೆ ಬುನಾದಿ. ಆದ್ದರಿಂದ ಕೀಳರಿಮೆಯನ್ನು ಕಿತ್ತೊಗೆದು ಸತತ ಪ್ರಯತ್ನದಿಂದ ನಮ್ಮಲ್ಲಿ ಅಡಗಿರುವಂಥ ಸುಪ್ತ ಸಾಮರ್ಥ್ಯಗಳನ್ನು ಗುರುತಿಸ್ಕೊಂಡು ಬೆಳೆಸ್ಕೊಂಡು ಬದುಕಿನ ಸವಾಲುಗಳನ್ನು ಎದುರಿಸಬೇಕು. ಇದು ಗೀತಾಚಾರ್ಯನ ಈ ಮಾತಿನಲ್ಲಿರುವಂಥ ಸಂದೇಹವೂ ಸಂದೇಶವೂ ಹೌದು. ಇದು ಸಂದೇಶ. ಇದು ಅಂದರೆ ಆಧುನಿಕ ಮನೋವಿಜ್ಞಾನ ಹೇಳುವಂಥ ಸತ್ಯನೂ ಇದೇನೆ. ನಮ್ಮ ಗೀತಾಚಾರ್ಯ ಮೀನ್ಸ್ ಶ್ರೀಕೃಷ್ಣ ಪರಮಾತ್ಮ ಹೇಳೋದು ಕೂಡ ಇದನ್ನೇ, ಕೀಳರಿಮೆಯನ್ನು ಕಿತ್ತೆಸೆದು ನಮಗೆ ನಾವೇ ಅದ್ವಿತೀಯರನ್ನೋ ಮಾತನ್ನು ಸದಾ ನೆನಪಿನಲ್ಲಿಟ್ಕೊಂಡ್ರೆ ಯಶಸ್ಸು ಖಂಡಿತ ಅಂತ ಹೇಳ್ಬೋದು. ಧನ್ಯವಾದ.